ಮಂಗಲಂ ಪ್ರಭೋದ. ಭಯದಿಂದ ಬಂದ ಭಕ್ತರನು ಸದೈವ ಕಾಯುವಗೆ, ಭಯದಿಂದ ಬಂದ ಭಕ್ತರನು ಸದೈವ ಕಾಯುವಗೆ ಜಯ ಮಂಗಲಂ ಪ್ರಭೋದ ಸಿದ್ಧಾರೂಢ ಸ್ವಾಮಿಗೆ ಜಯ ಮಂಗಲಂ ಪ್ರಭೋದ. ಮೂರು ದೇಹ ಮೂರು ಜೀವ ಜಾಗ್ರದಾದಿ ಸಾಕ್ಷಿಗೆ, ಮೂರು ದೇಹ ಮೂರು ಜೀವ ಜಾಗ್ರದಾದಿ ಸಾಕ್ಷಿಗೆ, ಮೂರು ವೃತ್ತಿ ಮೀರಿದ ತೂರ್ಯ ರೂಪನಾಗಿ ತೋರ್ಪಗೆ, ಮೂರು ವೃತ್ತಿ ಮೀರಿದ ತೂರ್ಯ ರೂಪನಾಗಿ ತೋರ್ಪಗೆ ಜಯ ಮಂಗಲಂ ಪ್ರಭೋಧ ಸಿದ್ಧಾರೂಢ ಸ್ವಾಮಿಗೆ ಜಯ ಮಂಗಲಂ ಪ್ರಭೋಧ. ಸತ್ತು ಚಿತ್ತು ಸೌಖ್ಯ ನಿತ್ಯ ಪೂರ್ಣ ರೂಪನಾದವಗೆ, ಸತ್ತು ಚಿತ್ತು ಸೌಖ್ಯ ನಿತ್ಯ ಪೂರ್ಣ ರೂಪನಾದವಗೆ, ಮತ್ತೆ ಸರ್ವನಾಮ ರೂಪದಲ್ಲಿ ತುಂಬಿರ್ಪಗೆ, ಮತ್ತೆ ಸರ್ವನಾಮ ರೂಪದಲ್ಲಿ ತುಂಬಿರ್ಪಗೆ ಜಯ ಮಂಗಲಂ ಪ್ರಭೋದ ಸಿದ್ಧಾರೂಢ ಸ್ವಾಮಿಗೆ ಜಯ ಮಂಗಲಂ ಪ್ರಭೋದ. ನಾನು ನೀನು ಭೇದವೇನೋ ತೋರದೊಂದೇ ಯಾದವಗೆ, ನಾನು ನೀನು ಭೇದವೇನೋ ತೋರದೊಂದೇ ಯಾದವಗೆ, ತಾನು ತಾನೇ ಭಾನು ಕೋಟಿ ತೇಜಿಯಾದ ಮೂರ್ತಿಗೆ, ತಾನು ತಾನೇ ಭಾನು ಕೋಟಿ ತೇಜಿಯಾದ ಮೂರ್ತಿಗೆ ಜಯ ಮಂಗಲಂ ಪ್ರಭೋಧ ಸಿದ್ಧಾರೂಢ ಸ್ವಾಮಿಗೆ ಜಯ ಮಂಗಲಂ ಪ್ರಭೋಧ. ಭಯದಿಂದ ಬಂದ ಭಕ್ತರನು ಸದೈವ ಕಾಯುವಗೆ, ಭಯದಿಂದ ಬಂದ ಭಕ್ತರನು ಸದೈವ ಕಾಯುವಗೆ ಜಯ ಮಂಗಲಂ ಪ್ರಭೋಧ ಜಯ ಮಂಗಲಂ ಪ್ರಭೋಧ ಜಯ ಮಂಗಲಂ ಪ್ರಭೋಧ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತೇ ಶಿವ ಮಹಾದೇವ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಶಿವಲಿಂಗೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಸಹಜಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಭೀಮಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಜಯ ಹರ ಮಹಾದೇವ.